ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಫ್ರೆಂಡ್ಸ್, ಇವತ್ತು ಉಮದಿ ಎತ್ತಿನ ಜಾತ್ರೆ ಮೂರನೇ ಭಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಒಂದ್ ಕಡೆ ಈ ರೋಡ್ ಈಚ್ ಕಡೆ ಇರೋ ಒಂದಿಷ್ಟು ಎತ್ತುಗಳು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಜಾತ್ರೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ತಿಳಿಸಿರ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಉಮದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಕೊಳ್ಳೋದು ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ ಹೆಸರಣ್ಣ?
ಬಸಪ್ಪ ಅಣ್ಣಪ್ಪ ಬೆಳ್ಳೂರು.
ಯಾವ್ರು?
ಹತ್ತಾಳೆ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಚಡಚಣ ತಾಲೂಕು, ಬಿಜಾಪುರ ಜಿಲ್ಲಾ.
ಬಿಜಾಪುರ ಜಿಲ್ಲೆಯಿಂದ ಬಂದಿರಿ ಇಲ್ಲಿ ಉಮದಿ ಜಾತ್ರೆಯಲ್ಲಿ. ಏನ್ ಹೇಳ್ತೀರಾ ವ್ಯಾಪಾರ ಊರುಗಳು?
ಇವು 1,20,000 ಹೇಳ್ತೇವೆ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಹಲ್ಲಣ್ಣ?
ಎಲ್ಲ ಹಚ್ಚಿಲ್ಲ.
ಇನ್ನು ಹಲ್ ಮಾಡಿಲ್ಲ?
ಇಲ್ಲ.
ಹಾಲಲ್ಲಿನ್ವಾ? ಗಳೆ ಏನಾರು ರೂಢಿ ಅದಾವಣ?
ಏ ಹುಡಿ.
ಎರಡು ಕಡೆ.
ಏ ಎರಡು ಕಡೆ.
ಎರಡು ಕಡೆ.
ಎರಡು ಕಡೆ. ಹಾಯದ್ಗೆ ಇದೇನಿಲ್ಲ?
ಏ ಏನಿಲ್ರಿ.
ಓಕೆ.
ಅದಾವ್ರಿ.
ಯಾರು ಬೇಡ್ಯಾರಣ್ಣ?
ಹಾ, ಬೇಡ್ರಣ್ಣ, 1 ಲಕ್ಷಕ್ಕೆ ಬೇಡ್ರಣ್ಣ.
1 ಲಕ್ಷ ಹಿಡಿದು ಆಗ್ಯದ್ರಿ.
1 ಲಕ್ಷ ತನ ಬೇಡ್ಯಾರ. ಏನ್ ವ್ಯಾಪಾರ ಆಗ್ಯದ್ರಿ?
ಹಾ ರೀ.
ವ್ಯಾಪಾರ ಆಗ್ಯದ?
ಇಲ್ಲ, ಕೊಟ್ಟಿಲ್ಲ ನಾನು.
ಇನ್ನ ಆಗಿಲ್ಲ. 1 ಲಕ್ಷ ತನ ಬೇಡ್ತಾ ಇದಾರ.
ನಾವ್ 1.20 ಇದ್ದೇವ್ರಿ.
1.20 ನೀವ್ ಹೇಳ್ತಾ ಇದ್ರ. ಎಷ್ಟು ಬಂದ್ರೆ ಬಿಡ್ಬೇಕಂತ್ರಿ ಫೈನಲ್?
ನಾವ್ ಏನೋ 1.10 ತನಕ ಬಂದ್ ಬಿಡ್ಬೇಕಂತ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
9741353923.
ಓಕೆ, 1,10,000 ಬಂದ್ರೆ ಬಿಡ್ತೀರಾ?
ಎತ್ತು ಬಂದಿರ್ಲಿ.
ಫ್ರೆಂಡ್ಸ್, ಇಲ್ಲೊಂದು ಇದು ಒಂಟಿ ಅದ ಅಣ್ಣ?
ಒಂದ್ ಕೊಟ್ಟಿದೇವ್ರಿ.
ಇದು ಒಂದ್ ಮಾರಾಟ ಆಗಿದೆ.
ಹೌದ್ರಿ.
ಓಕೆ, ಇದು ಒಂದು ಉಳಿದಿದೆ ನೋಡಿ. ಓಕೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಷ್ಟೇ ಹಿಡ್ಕೋಣ, ಅಷ್ಟೇ ಹಿಡ್ಕೊ.
ಆಗ್ಬಿಡ್ದಲ್ಲ.
ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಶಂಕರಪ್ಪ ಪೂಜಾರಿ.
ಯಾವ್ರು?
ಹತ್ತಾಳ್ರಿ.
ತಾಳಿ ಇದೆ ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆನಾ?
ಹಾ ಹಾ ರೀ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಎತ್ತಿಗೆ?
ಎತ್ತಿಗೆ ಒಂದು ಇದು 55ಕ್ಕೆ ಬೀಳ್ಕತ್ತಾರ್ರಿ.
55 ಬೀಳಾಕತ್ತಾರ?
ಹಾ.
ಓಕೆ, ಹಲ್ಲಿನಾಗ ಏನೈತ್ರಿ?
ನಾವು 60 ಹೇಳ್ಕೊತ ಕೂತಿದೇವ್ರಿ.
ಹಲ್ಲಿನಾಗ ಏನೈತ್ರಿ?
ಹಾ ರೀ.
ಹಲ್ಲು?
ಹಲ್ ಬಾಯ್ ಮಾಡಿದ್ರಿ.
ಬಾಯಿಗುಡಿ ಐತ? ಗಳಕ್ಕೆಲ್ಲ ಚಲೋ ಅದ?
ಏ, ಗಳಕ್ ಅಗದಿ ಬಾರಿ ಇದ್ರಿ.
ಓಕೆ, ಹಾಯದ್ಗೆ ಏನಿಲ್ಲ?
ಏ, ಏನಿಲ್ರಿ.
ಎಷ್ಟ್ರ ತನ ಬೇಡ್ಯಾರ? ಯಾರು ಬಿಡ್ತಾರೆ?
ಹಾ, 55ರ ತನ ಬೇಡ್ಯಾರ್ರಿ.
ಎಷ್ಟ್ ಬಂದ್ರೆ ಬಿಡ್ಬೇಕಂತೀರಾ?
ನಾವ್ 60 ಬಂದ್ರ ಬಿಡ್ಬೇಕಲ್ಲತ್ತೀವ್ರಿ.
ಫ್ರೆಂಡ್ಸ್, ಇದು ಒಂಟಿ ಎತ್ತು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ರೀ.
ಈ ಊರುಗಳು ನಿಮ್ದೇನಾ?
ಹ್ಞೂ ರೀ.
ಈ ಜೋಡಿ ಏನ್ ಹೇಳ್ತೀರಾ ಊರುಗಳು?
ಇವು 1.10 ಹೇಳ್ತೇವ್ರಿ.
1,10,000.
ಹಾ ರೀ.
ಎಷ್ಟು ವರ್ಷ ಅದಾವ್ರಿ ಇವು?
ಇವು ಹಾ ವರ್ಷ ನಾವ್ರಿ.
ವರ್ಷದ ಅದಾವ?
ಹಾ ರೀ.
ಇದು ಕಿಲಾರಿಗೆ ಬರ್ತಾವ ಜವಾರಿ ಇದೆ?
ಏ, ಜವಾರಿ ಬರ್ತಾರ, ಜವಾರಿ ಟಾಪ್ನಾಗ ಬರ್ತಾವ್ರಿ.
ಜವಾರಿನಾ? ಓಕೆ, ಇನ್ನು ಹಲ್ ಮಾಡಿಲ್ಲ ಅಂತೀರಾ?
ಇನ್ನ ಇಲ್ರಿ.
ಗಳೆ ಏನಾರು ರೂಢಿ ಮಾಡಿ?
ಏ, ಹುಡಿದ್ರಿ, ಎಲ್ಲ ಹುಡ್ಕಿ ಮಾಡ್ಯದ್ರಿ.
ಚಕಡಿ ಗಿಡಿ ಎಲ್ಲ ಹೋಗ್ತಾವ?
ಹಾ, ಎಲ್ಲ ಹುಡಿದ್ರಿ. ಬಿತ್ತರು ಸದಿಕ್ ಮಾಡ್ಯಾವ್ರಿ ಇವು.
ಹಾ ಹಾ ಹಾ.
ವ್ಯಾಪಾರ
ವ್ಯಾಪಾರ ಅಂಶಿತನ ಬೆಳಗತ್ತಾರ್ರಿ.
80 ತನ ಬೀಳತ್ತಾರ. ನೀವ್ ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ಹಾ, ನಾವ್ ಒಂದ್ ಬಂದ್ರ ಬಿಡ್ಬೇಕಲ್ಲ ದೇವ್ರಿ.
1 ಲಕ್ಷ.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾ, ನಮ್ಮ ನಂಬರ್ ಹೇಳ್ರಿ.
9.
ಆಗಾಗ ತೋರಿ, ನಮ್ಗೆ ಹೇಳಕ್ ಬರಲ್ಲ.
ಓಕೆ ಓಕೆ, ಸರಿ. ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಇನ್ನು ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಏನಾಗ್ತಾರೆ ಕೇಳೋಣ.
ಹಲೋ,
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಉಮದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ರುದ್ರಪ್ಪ ಕತಾಳಿ,
ರುದ್ರಪ್ಪ. ಯಾವ್ರಣ್ಣ ನಿಮ್ದು?
ಉಮ್ರಾದ್ರ,
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ತಾಲೂಕ ಇಂಡಿ, ಜಿಲ್ಲಾ ರೀ.
ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆನಾ?
ಹೌದು.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
1.50 ರೀ.
1,50,000.
ಹೌದು.
ಅಲ್ಲಣ್ಣ?
ಆರಲ್ಲಿ ಆರಲ್ಲಿ ಅದಾವ ರೀ.
ಎರಡು ಆರಲ್ಲ?
ಹೌದು.
ಗಳಕ್ಕೆಲ್ಲ ಹೆಂಗದವಣ್ಣ?
ಎಲ್ಲ ಏಕ್ ನಂಬರ್ ಅದಾವ.
ಏಕ್ ನಂಬರ್ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ಅಲ್ಲ?
ಏ, ಎರಡು ಸೈಡ್ ನಡಿತಾವ್ರಿ.
ಎರಡು ಸೈಡ್ ನಡೀತಾವ, ಹಾಯದ್ಗೇನಿಲ್ಲ.
ಹೌದು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಜೋಡಿ ಫೈನಲ್?
ಏ ನೀರು ಲಾಸ್ಟ್ 1.40 ರೀ.
1,40,000.
ಹೌದು
ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹೌದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, 909632266 8.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ಅಣ್ಣವ್ರದ್ದು. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ.
ಹೌದು.
ಎತ್ಗೋ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ ಜೋಡಿ. ಮೀಡಿಯಂ ಸೈಜ್ ಜೋಡಿ ಇದು. ಏನ್ ಹೇಳ್ತಾರೆ ಕೇಳೋಣ.
ಬಂದ್ರೆ ಬರಮ್ಮ ಈ ಕಡೆ.
ಏನ್ ಹೇಳ್ತಾನೆ ವ್ಯಾಪಾರ ಜೋಡಿ?
ಇವು 1.70 ಅಣ್ಣ.
1,70,000.
ಹೌದಾ?
ಅಲ್ಲಣ್ಣ ಮುಗ್ದವ ಬಾಯಿ?
ಹಾ, ಬಾಯ್ ಹೊಡ್ಯಾವ.
ಓಕೆ, ಬಾಯಿ ಬಿಡು ಅಂತ ನೋಡಿ.
ಹೌದಾ?
ಗಳಕ್ಕೆಲ್ಲ ಚಲೋ ಅಣ್ಣ, ಹಾಯದ್ಗೆ ಏನಿಲ್ಲ.
ಏಕ್ ನಂಬರ್ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಏ ಅಣ್ಣ, ಇವು ಲಾಸ್ಟ್ 1.60 ಅಣ್ಣ.
1,60,000.
ಹೌದು.
ಫ್ರೆಂಡ್ಸ್, ಈ ಜೋಡಿ 1,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ಯಾರು ಬೇಡ್ಯಾರಣ್ಣ ಎತ್ಗಳು?
ಹಾ, ಬೇಡ.
ಎಷ್ಟ್ರ ತನ ಬೇಡ್ಯಾರಣ್ಣ?
1.25 ಅಣ್ಣ.
1.20ರ ತನ. ಅಂದ್ರೆ ನೀವು 1.60 ಬಂದ್ರೆ ಬಿಡ್ಬೇಕಂತೀರಾ?
ಹೌದಣ್ಣ.
ಓಕೆ, ಅವಾಗಲೇ ನಂಬರ್ ಕೊಟ್ಟಿದ್ದಾರೆ, ಫೋನ್ ನಂಬರ್.
ಹೌದು.
ಫ್ರೆಂಡ್ಸ್, ಇಲ್ಲಿ ಕಾಕೋರು ಒಂದ್ ಜೋಡಿ ಎತ್ಗಳು ತಂದಿದ್ದಾರೆ. ಎತ್ಗಳಿಗೆ ಸ್ನಾನ ಕೂಡ ಮಾಡಿಸ್ತವ್ರು ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ ಹೆಸರು ಕಾಕ?
ಹಾಂ, ನಮಸ್ಕಾರ ನಮಸ್ಕಾರ. ಮಲ್ಲಪ್ಪ.
ಮಲ್ಲಪ್ಪ. ಯಾವೂರು?
ಚಡಚಣ ಚಡಚಣ.
ಚಡಚಣ, ವಿಜಯಪುರ ಜಿಲ್ಲೆ.
ಹಾಂ.
ಓಕೆ, ಜೋಡಿ ವ್ಯಾಪಾರಕ್ಕೆ ತಂದಿರ ಕಾಕ?
ಹಾಂ, 75.
ಏನ್ ಹೇಳ್ತೀರಾ?
1.25.
1,25,000. ಫ್ರೆಂಡ್ಸ್, 1,25,000 ಹೇಳ್ತಾರೆ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಇದು ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ. ಇದು ಕೂಡ ಚೆನ್ನಾಗಿದೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಕಕ್ಕ, ಹಲ್ಲಾಗೇನದಾವ ಇವ?
ನಾಲ್ಕಲ್ಲಿ ಆರ್ಲಿ.
ಎರಡು ನಾಲ್ಕಲ್ಲ ಸೇಮಾ?
ಏ, ಒಂದ್ ಆರ್ಲಿ ಅದ.
ಒಂದ್ ಆರಲ್ಲು ಒಂದ್ ನಾಲ್ಕಲ್ಲ.
ಹಾ.
ಓಕೆ, ಗಳಕ್ಕೆಲ್ಲ ಹೆಂಗ ಕಕ್ಕ ಇವ?
ಏ, ಗಳೆ ಚಲೋ.
ಚಲೋ ಅವ. ಎರಡು ಕಡೆ ರೂಢಿ ಇದಾವ?
ಹಾ, ಎರಡು ನೋಡಿ. ಏ, ಇಲ್ಲ ಇಲ್ಲ ಇಲ್ಲ.
ಹಳದ್ಗಿದೇನಿಲ್ಲ? ಓಕೆ, ಯಾರು ಬೇಡ್ಯಾರ ಕಕ್ಕ?
ಏ, ಬೇಡ ಬೇಡ.
ಎಷ್ಟ್ರ ತನ ಬೇಡ್ಯಾರಿ?
ಒಂದ್ರ ತನ ಬೇಡ.
ಒಂದ್ರ ತನ ಬೇಡ್ಯಾರ. ನೀವ್ ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಾವು ಮ್ಯಾಲ ಒಂದ್ ಐದು ಹಿಂಗೆ ಏನ್ರ ಕೊಡ್ತೀವಿ.
ಒಂದ್ರ ಮೇಲೆ ಒಂದ್ 5,000 ಬಂದ್ರೆ ಬಿಡ್ಬೇಕಂತೀರಾ? ಫ್ರೆಂಡ್ಸ್, ಈ ಜೋಡಿ 1,05,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾ, 9731963130.
ಹಾ ಹಾ ಓಕೆ, ನಿಮ್ಮ ಹೆಸರು ಕಾಕ?
ಮಲ್ಲಪ್ಪ, ಏ, ಶಿವಪುತ್ರ ಹಳ್ಳಿ.
ಮಲ್ಲಪ್ಪ. ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಇದ್ಯಾರು ಮಾಡ್ಲಿ ನಿನ್ನ?
ಅಷ್ಟೇ ಹಿಡ್ಕೋರಿ ಅದನ್ನು. ಫ್ರೆಂಡ್ಸ್, ಇಲ್ಲೊಂದು ಮೂರು ಊರುಗಳು ತಂದಿದ್ದಾರೆ ಅಣ್ಣವರು. ಫಸ್ಟ್ ಊರುಗಳು ತೋರಿಸ್ತೀನಿ ನೋಡಿ, ಈ ತರ ಇದೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚಾಮರಾಜ ಮಾದೇವಪುರ.
ಯಾವ್ರಣ್ಣ?
ಅಮೃತವಾಡಿ.
ಓಕೆ, ಯಾವ ತಾಲೂಕಾ?
ಜಪ್.
ಜತ್ ತಾಲೂಕಾ, ಸಾಂಗ್ಲಿ ಜಿಲ್ಲೆನಾ?
ಎಲ್ಲ.
ಓಕೆ, ಇದು ಕಿಲಾರಿಗೆ ಬರ್ತದಣ್ಣ ಊರಿ?
ಹಾ.
ಎಷ್ಟು ವರ್ಷದ ಐತಣ್ಣ ಇದು?
ಈಗ 1.5 ವರ್ಷ ಐತಿ.
1.5 ವರ್ಷದ್ದು. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದ್ರ 65 ರೀ.
65,000.
ಹಾ.
ಓಕೆ, ಗಳೆ ಏನೋ ರೂಢಿ ಮಾಡಿರಿ ಇಲ್ಲಣ್ಣ?
ಏ, ಎಲ್ಲ ರೂಢಿ ರೀ, ಎಲ್ಲ ಎಲ್ಲ ಎಲ್ಲ.
ರೂಢಿ ಐತೆ. ಓಕೆ, ಯಾರು ಬೇಡ್ಯಾರಣ್ಣ ಊರಿ?
ಬೇಡ್ಯಾರ ನಾಲ್ಕೈದು ಮಂದಿ.
ಎಷ್ಟ್ರ ತನ ಬೇಡ್ಯಾರಿ?
ಅದು 55 ತನ 6 ತನ ಬೇಡ್ಯಾರಿ.
55 6 ತನ ಬೇಡ್ಯಾರಿ.
ಹಾ.
ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
65 ಬಂದ್ರೆ ಬಿಡೋದು.
65 ಬಂದ್ರೆ ಬಿಡ್ತೀರಾ?
ಹಾ.
ಓಕೆ ಫ್ರೆಂಡ್ಸ್, 65 6 ಅಂತಾರ ನೋಡಿ. 65 ಬಂದ್ರೆ ಬಿಡ್ತೀನಿ ನಿಮ್ದಿಲ್ಲ, ಇಲ್ಲಾಂದ್ರೆ ಇಲ್ಲ ಅಂತವ್ರೆ. ಈ ಊರಿ ಒಂದ್ ಎರಡು ಊರುಗಳಿದೆ. ಇದು ಏನ ಇವು ಜೋಡಿನಾ ಅಥವಾ ಬೇರೆ ಬೇರೆನಾ?
ಬೇರೆ ಬೇರೆ ಅದಾವ್ರಿ.
ಓಕೆ, ಇದು ಎಷ್ಟು ವರ್ಷದ ಐತ್ರಿ ಊರಿ?
ಇದು ವರ್ಷನೇ.
ಒಂದ್ ವರ್ಷದ. ಇದಕ್ಕೇನ್ ಹೇಳ್ತೀರಾ ವ್ಯಾಪಾರ? ಏನ್ ಹೇಳ್ತೀರಾ ವ್ಯಾಪಾರ?
35 ರೀ.
35. ಓಕೆ, ಜವಾರಿಯಾಗ ಬರ್ತೀರಿ ಕಿಲಾರಿಯಾಗ ಬರ್ತದ್ರಿ?
ಎಲ್ಲ ಜವಾರಿನೇ ಬರ್ತೈತಿ.
ಜವಾರಿ.
ಜವಾರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಅದಕ್ಕೆ 25 ಆದ್ರೆ ಕೊಡ್ಬೇಕು.
25,000.
ಹಾ.
ಫ್ರೆಂಡ್ಸ್, ಈ ಊರಿ 25,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದಣ್ಣ?
ಅದು ಬೇರೆ ಅಟ್ಟೆ ರೀ.
ಇದು ಅಷ್ಟೇನಾ?
ಹಾ.
ಇದು ಒಂದ್ ವರ್ಷದ?
ಹಾ.
ಓಕೆ ಫ್ರೆಂಡ್ಸ್, ಇದು ಕೂಡ 25,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ಒಂದ್ ಮೂರು ಊರುಗಳು ತೋರಿಸಿದ್ದಾರೆ ಅಣ್ಣವರು. ಈ ತರ ಊರುಗಳು ಏನಾದ್ರು ಬೇಕಾದ್ರೆ ಕರೆ ಮಾಡ್ಬೋದು ನೋಡಿ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಹಾ, ಹೇಳ್ರಿ.
ಹೇಳಿ.
ಏ ಪಾಟೀಲ.
9881
9881 3220 93.
3220 93.
ಹಾ, ಓಕೆ.
Sir sir sir.
ಅಣ್ಣ, ಇದು ಒಂಟಿ ಅದ ಏನ್ರಿ?
ಏ ಜೋಡಿ ಅವ.
ಇವು ಜೋಡಿನಾ?
ಹಾ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ. ಇದು ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಅಗ್ದಿ ಬಿಳಿ ಬಣ್ಣದ ಹೋರಿಗಳು ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಚಿದಾನಂದ ರೇವಗೊಂಡ ಜತ್ತಿ.
ಯಾವ್ರಣ್ಣ?
ಉಮದಿ.
ಉಮದಿ. ಓಕೆ, ಇದು ಯಾವ ತಾಲೂಕಲ್ಲಿ ಬರುತ್ತೆ ಉಮದಿ?
ಜತ್ ತಾಲೂಕ.
ಜತ್ ತಾಲೂಕ, ಸಾಂಗ್ಲಿ ಜಿಲ್ಲೆ.
ಹಾ.
ಅಂದ್ರೆ ಇದು ಮಹಾರಾಷ್ಟ್ರದಲ್ಲೇ ಬರುತ್ತಾ?
ಹಾ, ಮಹಾರಾಷ್ಟ್ರ, ಮಹಾರಾಷ್ಟ್ರ.
ಓಕೆ ಅಣ್ಣ, ಏನ್ ಹೇಳ್ತೀರಾ ಈ ಜೋಡಿ ವ್ಯಾಪಾರ?
ಜೋಡಿ ವ್ಯಾಪಾರ 80.
ಐಸಿ 80,000. ಫ್ರೆಂಡ್ಸ್, ಈ ಜೋಡಿ 80,000 ಹೇಳ್ತಾರ ನೋಡಿ. ಅಲ್ಲಣ್ಣ?
ಎರಡಲ್ಲಿ.
ಎರಡು ಸೇಮ್ ಅದಾವ?
ಹಾ.
ಓಕೆ, ಎರಡಲ್ಲ ಅಂತ ನೋಡಿ. ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾ, ಹೊಡಿ ಹೌದು.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಅವ್ರು ಹೊಡಿ.
ಆಯಾದ್ಗೆ ಏನಿಲ್ಲ?
ಏ ಇಲ್ಲ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಹಾ.
ಎಷ್ಟು ಬಂದ್ರೆ ಬಿಡ್ತೀರಾ?
75.
75,000. ಓಕೆ ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಯಾರು ಬೇಡ್ಯಾರಣ್ಣ ಇಲ್ಲಿ?
ಹಾ, ಬೇಡ್ಲತ್ತಾರ.
ರೈತರು ಎಷ್ಟು ತನಕ ಬೇಡ್ಯಾರಣ್ಣ?
65 70ರ ತನಕ ಬರ್ಲತ್ತಾರ, ಸಣ್ಣ ಸಣ್ಣ ಬರ್ಲತ್ತಾರ.
ಓಕೆ, ಅಂದ್ರೆ ನೀವು 75 ಬಂದ್ರೆ ಬಿಡ್ಬೇಕಂತೀರಾ?
ಹಾ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8217410215.
ನಿಮ್ಮ ಹೆಸರು?
ಚಿದಾನಂದ ರೇವಗೊಂಡ ಜತ್ತಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳು ತಂದಿದ್ದಾರೆ ಕಾಕೋರು. ಚೋಡ್ ದೋಸ್ತ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳು ತಂದಿದ್ದಾರೆ ಕಾಕೋರು. ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಕಾಕೋರಿಗೆ ಮರಾಠಿ ಬರುತ್ತೆ, ಕನ್ನಡ ಬರಲ್ಲ, ಹಿಂದಿ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಅಂತಾರೆ. ಮಾತಾಡ್ತೀನಿ ಅವ್ರಿಗೆ. ಕಾಕಾ ನಮಸ್ತೆ, आपका नाम क्या है?
नमस्कार सर. लक्ष्मण अप्पा बनसोडे.
ओके, कौन से गांव से, कौन सा जिला से आप?
मंद्रुप गांव, सोलापुर district.
Solapur district. Okay, ये जोड़ी का कीमत क्या बोलते हैं?
1.10 बोले.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಈ ತರ ಇದೆ. ये जवारी आता है क्या खिलारी?
ये किलारी में आता है, ये जवारी में आता है.
एक ಕಿಲಾರಿ और एक ಜವಾರಿ ನಾ? ಓಕೆ, ಒಂದ್ ಕಿಲಾರಿ ಅಂತ ನೋಡಿ, ಒಂದ್ ಜವಾರಿ. दांत में क्या है?
ये दांत में लय लगा के ये दो दांत है.
ओके, ये आधा है अभी?
आधा है अभी.
ಓಕೆ, ये दांत लगाया.
दांत लगा तो.
ಫ್ರೆಂಡ್ಸ್, ಇದು ಒಂದು ಹಲ್ ಮಾಡಿದೆ, ಇದು ಇನ್ನೂ ಹಲ್ ಮಾಡಿಲ್ಲ ನೋಡಿ. काम का कुछ आदत किया है इसको?
बैलगाड़ी पैसा आओ तो कुछ पैसा सब काम रेडी है.
सब जाएगा क्या? दोनों तरफ चलेगा क्या एक तरफ?
दोनों तरफ चलेगा, दोनों तरफ.
दोनों तरफ भी चलेगा। ओके, फाइनल कितने तक देंगे आप?
1 लाख आए तो देने का.
1 लाख. ಫ್ರೆಂಡ್ಸ್, ಈ ಜೋಡಿ ಫೈನಲ್, ಫ್ರೆಂಡ್ಸ್, ಈ ಜೋಡಿ ಫೈನಲ್ 1 ಲಕ್ಷ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. ಓಕೆ, आपका मोबाइल नंबर बोलिए.
9529181551.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ ತಂದಿದ್ದಾರೆ ಅಣ್ಣವರು ಉಮದಿ ಜಾತ್ರೆಯಲ್ಲಿ.
ಹೌದ್ರಿ.
ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ ಅಣ್ಣ. ಯಶವಂತರಾಯ ಅಣ್ಣ.
ಯಾವ್ರಣ್ಣ?
ಹತ್ತಳಿ.
ಓಕೆ, ಯಾವ ತಾಲೂಕು?
ಚಡಚಣ.
ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆ.
ವಿಜಯಪುರ ಜಿಲ್ಲೆ.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
1.5 ಲಾಕ್ ರೀ.
1.5 ಲಕ್ಷ.
ಹಾ.
ಅಲ್ಲಣ್ಣ?
ಅಲ್ಲಿ ಬೈ ಮಾಡ್ಯಾವ್ರಿ.
ಬೈಗುಡವ?
ಹಾ.
ಗಳಕ್ಕೆಲ್ಲ ಹೆಂಗವಣ?
ಠೀಕ್ ಮನ್ಗಂಡವ್ರಿ.
ಓಕೆ, ಎರಡು ಕಡೆ ರೂಢಿ ಇದಾವ?
ಹಾ.
ಹಳೇದ್ಗೆ ಏನಿಲ್ಲ?
ಏನೂ ಇಲ್ಲ.
ಓಕೆ, ಯಾರು ಬೇಡ್ಯಾರಣ್ಣ?
ಹಾ, ಬೇಡ್ಯಾರಿ.
ಎಷ್ಟು ತನಕ ಬೆಳೆತಾರಣ್ಣ?
1.10 ರೀ.
10,000 ತನಕ. ನೀವು ಎಷ್ಟು ಬಂದ್ರೆ ಬಿಡಿ ಬೇಕಂತೀರಾ?
ನಾವ್ 1.20, 25 ಬಂದ್ ಬಿಡ್ಬೇಕಲ್ಲಿ.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಸರಿ.
ಅವು ನಿಂಬೇನಣ್ಣ?
ಹ್ಞೂ ರೀ, ಅವು ನಮ್ಮ.
ಓಕೆ, ಇನ್ನೊಂದ್ ಜೋಡಿ ಇದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಅವಕ್ಕೂ 1.5 ಲಾಕ್ ರೀ ಅಣ್ಣ.
ಇದು 1.5 ಲಕ್ಷ ಹೇಳ್ತೀರಾ?
ಹಾ.
ಓಕೆ ಫ್ರೆಂಡ್ಸ್, ಇದು ಕೂಡ 1.5 ಲಕ್ಷ ಹೇಳ್ತಾರೆ ನೋಡಿ, 1,50,000. ಅಲ್ಲಣ್ಣ?
ಆರಲ್ಲ ಆರಲ್ಲ ಅವ್ರಿ.
ಎರಡು ಆರಲ್ಲ?
ಹಾ.
ಗಳಕ್ ಚಲೋ ಅದಾವಣ್ಣ?
ಹಾ, ಚಲೋ ರೀ.
ಓಕೆ, ಹಾಯಾದ್ಗೆ ಏನಿಲ್ಲ?
ಏನಿಲ್ರಿ.
ಓಕೆಣ್ಣ, ಇದು ಎಷ್ಟು ಬಂದ್ರೆ ಬಿಡ್ತೀರಾ ಈ ಜೋಡಿ?
ಇವು 1.35 ಬಂದ್ ಬಿಡ್ತೇವ್ರಿ.
1.30.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9980307406.
ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಬೀಜದೋರಿ ತಂದಿದ್ದಾರೆ, ಮೂರು ಇದೆ ಟೋಟಲ್. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಉಮ್ದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ. ಸುಭಾಷ್ ಬಾಬು ಕಲಬುರ್ಗಿ, ಕರಜಗಿ,
ಯಾವ್ರಣ್ಣ? ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಜತ್ ತಾಲೂಕಾ, ಜಿಲ್ಲಾ ಸಾಂಗ್ಲಿ.
ಜಿಲ್ಲಾ ಸಾಂಗ್ಲಿ ಅಣ್ಣ.
ಹೌದು.
ಓಕೆ, ಇವೆಲ್ಲ ಬೀಜದೋರಿಗಳಣ್ಣ?
ಹೌದು, ಬೀಜದಾರೆ.
ಏನ್ ಜಾತಿಯಾಗಿ ಬರ್ತಾವಣ್ಣ?
ಇವು ಕಿಲ್ಲರ್ ಜೊತೆ ಬರ್ತಾವ್ರಿ.
ಕಿಲಾರಿ ಜಾತಿನ?
ಹೌದು.
ಎಷ್ಟಲ್ಲಿ ನಾವು ನೀವು?
ಎಡ್ಡಲ್ಲಿ ಒಂದು ಅದು ಆರಲ್ಲಿ ಆಚೆ ಕಡೆ ಅದು ಅಲ್ಲಿ ಹಚ್ಚಿದೇನ ಈಗ.
ಇದು ಲಾಸ್ಟಿಂದ ಇನ್ನೂ ಹಲ್ ಮಾಡಿಲ್ಲ.
ಹಾ.
ಇದು ಎರಡಲ್ಲ ಅಣ್ಣ?
ಹಾ.
ಓಕೆ, ಇದು ಕಲರ್ ಏನಂತಣ್ಣ?
ಕೋಸ ಕಲರ್ ರೀ.
ಕೋಸ ಕಲರಾ?
ಹಾ.
ಕೋಸ ಕಿಲಾರಿ ಅಂದ್ರೆ ಇದು ಬಣ್ಣ ಮಾಸ ಬಣ್ಣನಾ?
ಹಾ ಹಾ, ಮಾಸ.
ಓಕೆ, ಇದು ಹಸುಗಳ ಮೇಲೆ ಕ್ರಾಸ್ ಮಾಡ್ಸಕ್ಕೆ ಸಾಕಿದ್ದೀರಾ?
ಹೌದು.
ಒಂದ್ ಹಸು ಕ್ರಾಸ್ ಮಾಡ್ಸಕ್ಕೆ ಎಷ್ಟು ತಗೊಂತೀರಣ್ಣ?
1500.
1500 ತಗೊಂತೀರಾ?
ಹಾ ಹಾ.
ಓಕೆ ಫ್ರೆಂಡ್ಸ್, ಒಂದ್ ಹಸು ಕ್ರಾಸ್ ಮಾಡ್ಸಕ್ಕೆ 1500 ತಗೊಂತೀರಂತ ನೋಡಿ. ಇದೇನು ವ್ಯಾಪಾರಕ್ಕೆ ತಂದಿರಣ್ಣ, ಪ್ರದರ್ಶನಕ್ಕ?
ಏ, ಸುಮ್ ಪ್ರದೇಶ ತಂದಿದ್ದೇವೆ. ಹಾ.
ಪ್ರದರ್ಶನಕ್ಕೆ ತಂದಿದ್ದೀರಾ. ಇದಣ್ಣ ಈ ಊರು ಏನ್ ಅಲ್ಲಿನಾಗೈತೆ?
ಅದು ಆರಲ್ಲಿ ಐತಿ.
ಇದು ಆರಲ್ಲ ಅಣ್ಣ?
ಹಾ.
ಓಕೆ, ಇದ್ರಲಿಂದನೂ ಕ್ರಾಸ್ ಮಾಡಿಸ್ತೀರಾ?
ಹಾ, ಕ್ರಾಸ್ ಐತೆ ನಾವು.
ಓಕೆ ಅಣ್ಣ, ಇಲ್ಲಿವರೆಗೆ ಎಷ್ಟು ಹಸುಗಳು ಕ್ರಾಸ್ ಮಾಡಿಸಿದ್ದೀರಾ?
ಅದಕ್ಕೊಂದು 200 ಆಗ್ಯಾವ.
200.
ಹ್ಞೂ.
ಈ ಊರಿಗಣ್ಣ?
ಇದಕ್ಕೆ 200 ಆಗ್ಯಾವ.
ಇದಕ್ಕೊಂದು 200.
ಹ್ಞೂ.
ಓಕೆ, ಈ ಊರಿಲಿಂದ ಒಂದು 200 ಹಸುಗಳು ಕಟ್ಟಿಸಿದ್ದಾರೆ ನೋಡಿ.
ಹಾಂ.
ಈ ಊರಿಲಿಂದ ಒಂದು 200 ಹಸುಗಳು ಕಟ್ಟಿಸಿದ್ದಾರೆ. ಇನ್ನೊಂದು ಹಾಲಲ್ಲಿ ಊರಿ ಇದೆ, ನೋಡೋಣ ಬನ್ನಿ.
ಹಾಂ. ಲಕ್ಷ್ಮಣ ಅಲ್ಲಿ ಮಾತಾಡು. ಪೂಜಾರ್ ಕೈ ಕೊಡ್ತು. ಕೈ ಹಿಡಿಯಪ್ಪ, ಹಿಡಿ.
ಅಣ್ಣ, ಇದು ಇನ್ನು ಹಾಲಲ್ಲಿಂದ
ಏ, ಅಲ್ಲಿ ಚೀಗ ಕಡಿ ಅಲ್ಲಿ ಕಡಿ. ಹಾಂ, ಹಾಲಲ್ಲಿ.
ಅಂದ್ರೆ ಈಗ ಹಾಲಿಗೆ ಬಂದೈತೆ.
ಹಾಂ ಹಾಂ, ಹಾಲಲ್ಲಿ.
ಓಕೆ, ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದೊಂದು 2 ವರ್ಷ ಆಗ್ಯಾದ.
2.5 ಅಂದ್ರೆ
ಎರಡನೇ ವರ್ಷ ಆಗ್ಯದ ಈಗ.
ಹಾಲು ಕೆಡಬೇಕಾದ್ರೆ 2 ವರ್ಷ ಮೇಲೆ.
ಹಾಂ, ಅಡಿಸಿ ವರ್ಷ.
ಓಕೆ, ಇದು ಕೋಸ ಕಿಲಾರಣ್ಣ?
ಹೌದು.
ಓಕೆ, ಇದು ಬ್ರೀಡಿಂಗ್ ಸಲುವಾಗಿ ಸಾಕ್ತಾ ಇದ್ದೀರಾ?
ಹಾಂ, ಪೀಡಿಂಗ್ ಪೀಡಿಂಗ್ ನಡ್ದದ ಈಗ ಚಲೋ.
ಓಕೆ, ಚಲೋ ಐತಾ?
ಹಾಂ.
ಓಕೆ ಅಣ್ಣ, ಇಲ್ಲಿ ಏನು ಪಾಸ್ ಆಯ್ತಾ? ಇಲ್ಲಿ
ಏನ ಹಚ್ಚಿಲ್ಲ, ಹಚ್ಚಿದ ಹೆಸರು ಬರ್ಸಿದ ಏನಾಗಿಲ್ಲ.
ಹೆಸರು ಬರ್ಸಿರ. ಯಾವಾಗ ಐತೆ ಪಾಸ್?
ನಾಳೆ ಶನಿವಾರ ಐತಿ.
ಶನಿವಾರ.
ಹ್ಞೂ.
ಅಂದ್ರೆ ಪಾಸ್ ಆದ್ಮೇಲೆ ಇಲ್ಲಿ ಜಾತ್ರೆ ಎಲ್ಲ ಹೊಡೆದೋಗುತ್ತಾ?
ಹಾಂ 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 ಹಾಂ.
ಓಕೆ ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ನೀನ್ ಹೇಳಪ್ಪ ಅಂತ ಹೇಳ.
95 ಹೇಳ್ರಿ, 95.
ಮೈಕ್ ತಗೋರಿ, ಜೋರಾಗಿ ಹೇಳ್ರಿ ಸ್ವಲ್ಪ ನೀವು.
95.
ಹಾ ರೀ.
91.
ಹಾ ರೀ.
777.
ಹಾ.
206.
ಹಾ ರೀ. ಫ್ರೆಂಡ್ಸ್, ಇಷ್ಟೆಲ್ಲ ಒಂದ್ ಮೂರು ಊರಿಗಳು ತೋರಿಸಿದ್ದೀನಿ ನಿಮ್ಮ.
ಇನ್ನ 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 ಇನ್ನೊಂದು ನಂಬರ್ ಐತಿ ಆದ್ರ ಇನ್ನ ಒಂದು.
ಹಾ, ಹೇಳಿ.
90.
ಹಾ ರೀ.
96.
ಹಾ.
38.
ಹಾ.
39.
ಹಾ.
76.
ಓಕೆ ಫ್ರೆಂಡ್ಸ್, ಮೂರು ಊರುಗಳು ತೋರಿಸಿದ್ದೀನಿ ನಿಮ್ಗೆ, ಒಳ್ಳೆ ಬ್ರೀಡರ್ಗಳು ತೋರಿಸಿದ್ದೀನಿ ನೋಡಿ. ಈ ತರ ಏನಾದ್ರು ನಿಮ್ ಕಡೆ ಕಿಲಾರಿ ಹಸುಗಳು ಸಾಕಿದ್ರೆ ಕ್ರಾಸಿಂಗ್ಗೋಸ್ಕರ ಅಣ್ಣವರಿಗೆ ಕರೆ ಮಾಡ್ಬೋದು ನೋಡಿ.
ಹಾ.
ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಒಂದಿಷ್ಟು ಊರಿಗಳು ತಂದಿದ್ದಾರೆ ಕಾಕೋರು. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ.
ಹಾ ಹಾ, ನಮಸ್ಕಾರ ರೀ.
ಕಾಕ ನಮಸ್ಕಾರ. ನಿಮ್ಮ ಹೆಸರು ಕಾಕ?
ಸುರೇಶ ರೀ.
ಯಾವ ಊರು ಕಾಕ?
ಹಲಸಂಗಿ ರೀ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಚಡಚಣ ತಾಲೂಕಾ, ಬಿಜಾಪುರ ಜಿಲ್ಲೆ ರೀ.
ವಿಜಯಪುರ ಜಿಲ್ಲೆ. ಓಕೆ, ಎಷ್ಟು ಊರಿಗಳು ತಂದಿರಿ ಕಾಕ ಇಲ್ಲಿ ಈ ಜಾತ್ರೆಯಲ್ಲಿ?
ಇಲ್ಲಿ ನಮ್ಮ ಒಂದ್ ಆರ್ ಅವ ನೋಡ್ರಿ.
ಆರ್ ಅದಾವ್ರಿ.
ಹಾ.
ಓಕೆ, ಎರಡು ಜೋಡಿನಾ ಅಥವಾ ಒಂಟಿ ಒಂಟಿ ಅವ್ರಿ?
ಇವು ಜೋಡಿ ಅವ್ರಿ.
ಎರಡು ಜೋಡಿನಾ?
ಹಾ ರೀ.
ಓಕೆ, ಒಂದ್ ಮಾಸ ಕಲರ್ದು, ಇದೊಂದು ಬಿಳಿದಾ?
ಹಾ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ ವ್ಯಾಪಾರ?
ಇವಕ್ಕ 1.5 ಲಾಖ ಹೇಳ್ತೇವ್ರಿ.
1.5 ಲಕ್ಷ.
ಹಾ.
ಫ್ರೆಂಡ್ಸ್, ಈ ಜೋಡಿ 1.5 ಲಕ್ಷ ಹೇಳ್ತಾರ ನೋಡಿ.
ಹಾ.
ಹಲ್ಲು ಕಾಕ?
ಅಲ್ಲ, ಅಡ್ಡಲ್ಲಿ ರೀ.
ಎರಡಲ್ಲಿ ಎರಡು ಸೇಮ್ ಅದಾವ?
ಹಾ, ಎರಡು ಸೇಮ್ ರೀ.
ಓಕೆ, ಗಳೆ ಎಲ್ಲ ರೂಢಿ ಅದಾವ ಕಾಕ ಇವು?
ಹಾ, ಗಳೆಯ ರೌಡಿ ಅವ್ರಿ.
ಹೈಯರ್ಗೆ ಏನಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
ಏನು ವ್ಯಾಪಾರಕ್ಕೆ ಹತ್ತಂದ್ರ ಹೆಂಗ್ ಬರ್ತದ ಹಂಗ ಹೋಗ್ಬೇಕಾಗ್ತದ್ರಿ.
ನಾನು ಒಂದ್ ಅಂದಾಜು ಎಷ್ಟು ಬಂದ್ರೆ ಬಿಡ್ತೀರಿ ಅಂತ?
ಅಂದಾಜ್ ಏನದ 1.30 ರೀ.
1,30,000.
ಹಾ ರೀ.
ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಆ ಕಡೆ ಒಂದ್ ಜೋಡಿ ಇದೆ, ನೋಡೋಣ ಬನ್ನಿ. ಎರಡು ಜೋಡಿ ಕಾಕ?
ಹಾ, ಜೋಡಿ ರೀ.
ಓಕೆ, ಇದು ಕಲರ್ ಏನಂತಾರ ಕಾಕ? ಇದು ಬಣ್ಣ?
ಸಜ್ಜಿ ಮಾಸತ್ತಾರ್ರಿ.
ಸಜ್ಜಿ ಮಾಸ.
ಹಾ ರೀ.
ಓಕೆ, ಹಲ್ಲಿನಾಗ ಏನಾವ್ರಿ ಇವು?
ಇವು ಆರಲ್ಲಿ ಅವ್ರಿ.
ಆರಲ್ಲು. ಗಳೆಕೆಲ್ಲ ರೂಢಿ ಅದಾವ್ರಿ?
ಹಾ, ಚಲೋ ಅವ್ರಿ.
ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಕಡೆ ರೀ.
ಓಕೆ ಕಾಕ, ವ್ಯಾಪಾರ ಕಾಕ?
ಇವಕ್ 2.20 ಹೇಳ್ತೇವ್ರಿ.
2,20,000.
ಹಾ ರೀ.
ಫ್ರೆಂಡ್ಸ್, ಈ ಜೋಡಿ 2,20,000 ಹೇಳ್ತಾರ ನೋಡಿ. ಕಾಕ, ಯಾರು ಬೇಡ್ಯಾರಿ?
ಹಾ, ಬೇಡ್ಯಾರಿ.
ಎಷ್ಟ್ರ ತನ ಬೇಡ್ಯಾರಿ?
ಇವು 1.55 ಆಗ್ಯಾವ, ಇದು ಎರಡು 1.55 ಆಗ್ಯದ್ರಿ.
1.50ರ ತನ ಬೇಡ್ಯಾರಿ.
ಹಾ ರೀ.
ಓಕೆ, ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಾವೇನದ ಸಾಟ್ ಪಾಸಾಟ್ ಹಿಡ್ಕೊಂಡ್ ಆ ಕಡ್ರಿ ಒಂದು ಸಾಟ.
1,65,000.
ಹಾ.
60 65 ಬಂದ್ರೆ ಬಿಡ್ಬೇಕಂತೀರಾ?
ಹಾ.
ಫ್ರೆಂಡ್ಸ್, ಈ ಜೋಡಿ 1,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾ, ಹೇಳ್ತೇವಲ್ರಿ.
ಹೇಳಿ.
88 ರೀ.
ಹಾ.
61 ರೀ.
ಹಾ.
92 ರೀ, 4960.
ಓಕೆ ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿ ಮೂರು ಊರುಗಳು ತಂದಿದ್ದಾರೆ ಅಣ್ಣವರು ಉಮ್ದಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ಹಾಂ, ನಮಸ್ಕಾರ. ನಮ್ಮ ಹೆಸರು ರೇವಣ ಸಿದ್ಧ ಭವರಾಯ್ ಮುಚ್ಚಲ್ ಸೋನ್ಯಾಡ್ರಿ,
ಯಾವ್ರಣ್ಣ? ಯಾವ ತಾಲೂಕು, ಯಾವ ಜಿಲ್ಲೆ?
ಜತ್ ತಾಲೂಕ್, ಸಾಂಗ್ಲಿ ಜಿಲ್ಲೆ ರೀ.
ಸಾಂಗ್ಲಿ ಜಿಲ್ಲೆನಾ?
ಹ್ಞೂ ರೀ.
ಓಕೆ, ಏನ್ ಹೇಳ್ತೀರಣ್ಣ ಊರಿ ವ್ಯಾಪಾರ ಇದು?
ಇದಕ್ಕೆ 40,000 ಹೇಳ್ತೇನೆ ರೀ.
40,000ಅಣ್ಣ?
ಹ್ಞೂ ರೀ.
ಓಕೆ, ಇದು ಎಷ್ಟು ವರ್ಷ ಐತಣ್ಣ?
ಇದು 1.5 ವರ್ಷದಿಂದ ಅದ ರೀ.
1.5 ವರ್ಷದಿಂದ ಹಲ್ ಮಾಡಿಲ್ಲ ಅಂದ್ರೆ?
ಈಗ ಎರಡಲ್ಲಿ ಆಗ್ಯಾದ ರೀ.
ಎರಡಲ್ಲಾಗಿದೆ, 1.5 ವರ್ಷ ಅಂತೀರಾ, 2.5 ವರ್ಷದ ಮೇಲೆ ಹಲ್ಲಾಗ್ತವೆ.
ಹಾಂ ರೀ.
ಓಕೆ, ಎರಡಲ್ಲಿಂದ ಆಯ್ತಾ?
ಹಾಂ ರೀ.
ವ್ಯಾಪಾರ 40,000 ಹೇಳ್ತೀರಾ?
ಹಾಂ, 40 ಹೇಳ್ತೇನೆ ರೀ, 35 ಆದ್ರೆ ಕೊಡ್ತೇನೆ ರೀ.
ಗಳೆ ಎಲ್ಲ ರೂಢಿ ಐತಣ್ಣ ಎರಡು ಕಡೆ?
ಹೊಲ್ಲು ಯಾನ್ ಬೇಕಾದ್ ಹೊಡೀನಿ ರೀ. ಹಾಂ ರೀ.
ಓಕೆ, ಹಯದ್ಗಿದೇನಿಲ್ಲ, ಎಲ್ಲ ನೆಗ್ಲಿ ಗಿಗ್ಲಿ ಎಲ್ಲ ಹೋಗ್ತದ ಅಂದ್ರೆ ಎರಡು ಕಡೆ ರೂಢಿ ಐತಾ, ಒಂದ್ ಕಡೆ ರೂಢಿ ಐತ ಅದು?
ಕೆಬ್ಬಣ್ಣಾಗಲ್ಲ ಅಂದ್ರೆ ಮಂದಿ ಗುರ್ತಿಲ್ಲ ರೀ. ಕೆಬ್ಬಣ್ಣ ಗಾಡಿ ಪೀಡಿ ಹೋದ್ರ ಎರಡು ಕಡೆ ನಡೀತದೆ ರೀ.
ಎರಡು ಹೆಗಲು ನಡೀತೈತ್ರಿ.
ಎರಡು ಕಡೆ ನಡೀತದೆ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ರೀ 32 ಆದ್ರೆ ಕೊಡೋಣಲ್ರಿ.
32,000.
ಹಾಂ ರೀ.
ಫ್ರೆಂಡ್ಸ್, ಈ ಊರಿಗೆ 32,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಊರಿನ
ಅದು ಹೋರಿಗೆ 50 ಹೇಳ್ತೇವೆ ರೀ.
50.
ಹಾಂ ರೀ.
ಓಕೆ, ಇದು ಎಷ್ಟು ವರ್ಷ ಐತೆ ನಾವು?
8 ತಿಂಗಳದ ರೀ.
8-9 ತಿಂಗಳದು.
ಹಾಂ ರೀ.
ಓಕೆ, ಈ ಜಾತ್ರೆಗೆ ಏನ್ ಬರ್ತೈತ್ರಿ, ಜವಾರಿನ ಕಿಲಾರಿನ?
ಕಿಲಾರಿ ಬರ್ತದೆ ರೀ.
ಕಿಲಾರಿ.
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅದು 45 ಆದ್ರೆ ಕೊಡ್ತೇವೆ ನೋಡ್ರಿ.
45,000.
ಹಾಂ.
ಫ್ರೆಂಡ್ಸ್, ಈ ಊರಿ 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದು ಊರಿ ಇದೆ, ನೋಡೋಣ ಬನ್ನಿ. ಈ ಊರಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ 45 ರೀ.
ಇದು 45?
ಹಾಂ ರೀ.
ಇದು ಒಂದ್ ವರ್ಷದ ಒಳಗೈತಣ್ಣ?
ಹಾಂ, ವರ್ಷದ ಮ್ಯಾಲಿಂದ ಅದ ರೀ.
ವರ್ಷದ ಮೇಲಿಂದ ಐತೆ.
ಹಾಂ ರೀ.
ಓಕೆ, ಪರವಾಗಿಲ್ಲ. ಇದು ಜವಾರಿನ ಕಿಲಾರಿನ?
ಕಿಲಾರಿ ಅದ ರೀ.
ಕಿಲಾರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕೆ ರೀ
ಹಾ ರೀ,
36 ಕೊಡ್ತದ ನೋಡ್ರಿ.
30,000.
ಹಾಂ ರೀ.
ಫ್ರೆಂಡ್ಸ್, ಒಂದ್ 3 ಊರುಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವರು 3 ಊರುಗಳು ತಂದಿದ್ದಾರೆ ಇಲ್ಲಿ ಉಮ್ದಿ ಜಾತ್ರೆಯಲ್ಲಿ. ಈ ತರ ಊರುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಹಾಂ, ಹೇಳ್ರಿ.
ಹೇಳಿ.
966 ರೀ 55 23 277.
ಮತ್ತೊಂದ್ಸಲ ಹೇಳ್ರಿ, ಪರವಾಗಿಲ್ಲ, ಕರೆಕ್ಟಾಗಿ ಹೇಳ್ಬಿಡ್ರಿ.
966 55 23 277.
Thank you ಅಣ್ಣ, ಟೈಮ್ ಕೊಟ್ಟು ಮಾತಾಡಿದ್ರೆ ಧನ್ಯವಾದಗಳು ನಿಮ್ಗೆ.
ಹಾಂ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ಕಾಕರು. ಫಸ್ಟ್ ಕಾಕವ್ರ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಿಂಗಪ್ಪ ಹೊಸಮನಿ, ಹಾವಿನಾಳ.
ಯಾವ್ರ ಕಾಕ? ಹಾವಿನಾಳ, ಇದು ಚಡಚಣ ತಾಲೂಕ.
ಹಾಂ, ಚಡಚಣ ತಾಲೂಕು, ಬಿಜಾಪುರ ಜಿಲ್ಲೆ.
ಓಕೆ, ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕದವ್ರು ಇವರು. ಏನ್ ಹೇಳಿದ್ರಿ ಕಾಕ ಈ ಜೋಡಿ?
ಜೋಡಿ 1.50 ಹೇಳಿದ್ರಿ.
1,55,000.
ಹಾಂ, ಹಲ್ಲ ಕಡಲ್ದಾಗ ಅವ್ರಿ.
ಅಲ್ಲಾಗೇನವ್ರಿ? ಕಡೆಲಾಗವ? ಗಳಕ್ಕೆಲ್ಲ ಹೆಂಗವ ಕಾಕ?
ಗಳಕ್ಕೆಲ್ಲ ಚಲೋ ನೋಡ್ರಿ, ಎಲ್ಲ ಹುಡುಗಿ.
ಚಲೋ ಅದಾವ್ರಿ.
ಹಾಂ,
ಓಕೆ ಓಕೆ, ಯಾರು ಬೇಡ್ಯಾರ ಕಾಕ?
ಬೇಡ್ಲಿಕತ್ತಾರಿ, 1.10 ತನಕ ಬೇಡ್ತಾರೆ.
1,10,000 ತನಕ ಬೇಡ್ಯಾರಿ.
ಹಾಂ, ನಾವು 1.25 ಬಂದ್ರೆ ಬಿಡ್ಬೇಕು ಅಂತ ಹಿಂಗ್ರಿ, 25 ತನ.
ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ? 1,25,000 ಮೇಲೆ.
ಹಾಂ
ಓಕೆ ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ, 99 ರೀ 01 242419 ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾ, ಓಕೆ ಫ್ರೆಂಡ್ಸ್, ಯಾರಿಗಾದ್ರೂ ಈ ಎತ್ತುಗಳು ಬೇಕಾದ್ರೆ ಕಾಕೋರಿಗೆ ಕರೆ ಮಾಡ್ಬೋದು ನೋಡಿ.
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಹೋರಿ ಇದೆ, ವ್ಯಾಪಾರ ಆಗಿದೆ. ಇದು ಎಷ್ಟಕ್ಕಾಗಿದೆ ಅಂತ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿ ತೋರಿಸ್ತೇನೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ. ಕಲರ್ ಮಾಸ ಗುಲಾಲ್ ಹಾಕಿದ್ದಾರೆ ನೋಡಿ, ವ್ಯಾಪಾರ ಆಗಿರೋದು. ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲಿ ಹೋರಿ ತಂದಿದ್ದಾರೆ ಅಣ್ಣವರು. ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವ್ರಣ್ಣ? ಯಾವ ತಾಲೂಕಾ? ಇಂಡಿ ತಾಲೂಕು, ಬಿಜಾಪುರ ಜಿಲ್ಲೆನಾ? ಓಕೆ, ಇದು ಎಷ್ಟಕ್ಕಾಗ್ಯದ ಅಣ್ಣ ಹೋರಿ ವ್ಯಾಪಾರ? 75,000. ಓಕೆ, ಹಲ್ಲಾಗೇನೈತ್ರಿ ಇದು? ಎರಡು ಗಳಕ್ಕೆಲ್ಲ ಚಲೋ ಅದಣ್ಣ?
ಬಂದಿರ ನಾನು ನನಗೆ.
ನೀವು ತಗೊಂಡಿದ್ದೀರಾ? ಓಕೆ, ಸಾರಿ ಸಾರಿ. ಓಕೆ ಫ್ರೆಂಡ್ಸ್, ಇವ್ರು ತಗೊಂಡಿದ್ದಾರಂತೆ. 75,000 ತಗೊಂಡಿರಣ್ಣ. ಗಳಕ್ಕೆಲ್ಲ ಹೆಂಗದ ಅಂತ ಹೇಳ್ಯಾರಣ್ಣ? ಚಲೋ ಅದ ಅಂತ ಹೇಳ್ಯಾರ. ಯಾವ್ದು ಇದು ಹೋರಿ?
ಇದು ಸಿಂಗಾಪುರ್.
ಯಾವ ತಾಲೂಕ್ದು?
ಸಿಂಗಾಪುರ್ ಯಾವ ತಾಲೂಕ್ ಬರ್ತಾರೆ?
ಗೊತ್ತಿಲ್ಲ. ಸರಿ, ಹಾ ಬರ್ರಿ ಬರ್ರಿ, ಇಲ್ಲಿ ಹೋರಿ ಪಕ್ಕ ಬರ್ರಿ, ನೀವು ಮಾತಾಡ್ರಿ. ಫ್ರೆಂಡ್ಸ್, ಇಲ್ಲಿ ನಮ್ ರೈತರೆಲ್ಲ ನಮ್ ವಿಡಿಯೋ ಮಾಡಿ ಅಂತ ಹೇಳ್ತಿದ್ರು. ನಮಸ್ಕಾರ, ಯಾವ್ರು? ಉಮ್ದಿನಾ? ಓಕೆ, ಸೊ ನಿಮ್ ಪರಿಚಯ ಮಾಡ್ಕೊಡಿ ನಮ್ಗೆ.
ಹೇಳಿ ಸರ್.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಪ್ರಶಾಂತ್ ಹೊರ್ತಿಕರ್.
ಓಕೆ, ನಿಮ್ದು ಉಮ್ದಿನ, ಇಲ್ಲೇ ಲೋಕಲ್ದವರಾ?
ಹೌದಾ, ಲೋಕಲ್.
ಓಕೆ, ಇಲ್ಲಿ ಪ್ರತಿ ವರ್ಷ ಜಾತ್ರೆಗೆ ಬರ್ತೀರಾ ನೀವು?
ಹೌದು.
ಎಷ್ಟು ಎತ್ತುಗಳು ಕಟ್ತೀರಿ ಇಲ್ಲಿ ಜಾತ್ರೆಯಲ್ಲಿ?
ಜಾತ್ರೆಯಲ್ಲಿ 8ರಿಂದ 10.
8ರಿಂದ 10.
ಹೌದು.
ಅಂದ್ರೆ ನೀವು ರೈತರ ಅಥವಾ ವ್ಯಾಪಾರಸ್ಥರ?
ರೈತರು.
ರೈತರು. ಓಕೆ, ಹೆಂಗೈತಣ್ಣ ಈ ವರ್ಷ ಜಾತ್ರೆ, ಹೆಂಗ ಅನ್ಸ್ತಾ ಇದೆ ನಿಮ್ಗೆ?
ನಮ್ ದೊಡ್ಡ ಕುಟುಂಬ ಇದೆ. ಮಸ್ತ್ ಇದೆ ಸರ್, ಮಸ್ತ್ ನಡ್ದಾ ಇದೆ.
ಚೆನ್ನಾಗಿದೆ, ವ್ಯಾಪಾರ ಎಲ್ಲ ಚೆನ್ನಾಗಿದೆ?
ಹೌದು, ಚೆನ್ನಾಗಿದೆ.
ರೈತರೆಲ್ಲ ಸುತ್ತ ಹಳ್ಳಿಯಿಂದ ಬಂದಿದ್ದಾರೆ.
ವ್ಯಾಪಾರ ಬೆಸ್ಟ್, ಎಲ್ಲಕ್ಕಿಂತ ಉತ್ತಮವಾಗಿ ಆಗಿದೆ ಈ ವರ್ಷ.
ಹೌದಾ? ಓಕೆ, thank you. ನಮ್ಗೆ ಕಾಲಾವಕಾಶ ಕೊಟ್ಟು ಮಾತಾಡಿದ್ರ, ಧನ್ಯವಾದಗಳು. ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಉಮದಿ ಎತ್ತಿನ ಜಾತ್ರೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.